ಕಾಂಗ್ರೆಸ್ ಪಕ್ಷದಲ್ಲಿ ನಿಷ್ಠಾವಂತ ಕಾರ್ಯಕರ್ತರನ್ನು ತುಳಿಯುವ ಕೆಲಸ ನಡೆಯುತ್ತಿದೆ ಎಂದು ಬಾಲರಾಜ್ ಗುತ್ತೇದಾರ್ ಆರೋಪಿಸಿದ್ದಾರೆ. ಮಣಿಕಂಠ ಮುಲ್ಗೆಯವರಂತಹ ಪ್ರಾಮಾಣಿಕ ನಾಯಕರನ್ನು ಪಕ್ಷ ಅವಮಾನ ಮಾಡಿದೆ. ನಿಗಮ ಮಂಡಳಿ ನೀಡಿದ ಬಳಿಕ ಅವರನ್ನು ಕೈಬಿಟ್ಟಿದೆ. ಇದೇ ರೀತಿಯಲ್ಲಿ ಡಿಜಿ ಸಾಗರ್ ರವರನ್ನು ವಿಧಾನ ಪರಿಷತ್ ಸದಸ್ಯರನ್ನಾಗಿ ಮಾಡುವುದಾಗಿ ಮಾತು ಕೇಳಿ ಬಂದಿದ್ದವು. ನಂತರ ಕಾಂಗ್ರೆಸ್ ಪಕ್ಷ ಮತ್ತೆ ಕೈಬಿಟ್ಟಿದೆ. ಜೆಡಿಎಸ್ ಪಕ್ಷ ಮಾತ್ರ ಯಾವತ್ತೂ ನಿಷ್ಠಾವಂತ ಕಾರ್ಯಕರ್ತರನ್ನು ಕೈ ಬಿಡುವುದಿಲ್ಲ. ಗೆದ್ದ ನಂತರ ಕೆಲವು ನಾಯಕರು ಜೆಡಿಎಸ್ ತೊರೆಯಬಹುದು, ಆದರೆ ಜೆಡಿಎಸ್ ಪಕ್ಷವೇ ಕಾರ್ಯಕರ್ತರನ್ನು ಕೈ ಬಿಡುವುದಿಲ್ಲ ಎಂದು ಹೇಳಿದ್ದಾರೆ.
ಕಾಂಗ್ರೆಸ್ ಸರ್ಕಾರದಲ್ಲಿ ಇವತ್ತು ಯಾರು ಒಳ್ಳೆಯ ಕಾರ್ಯಕರ್ತರು ಇರ್ತಾರೆ, ಅವರಿಗೆ ಅವರೇ ಪಕ್ಷದವರು ಕಾಲೆಳೆದು ಕೆಳಗಡೆ ಕೂರಿಸ್ತಾರೆ. ಅದಕ್ಕಾಗಿಯೇ ಇವತ್ತು ಪಕ್ಷ ನಾನು ಈಗ ಹೇಳಿಲ್ಲ ನಿಮಗೆ, ಪೂರಾ ಇವತ್ತು ಭಾರತ ದೇಶದಲ್ಲಿ ಮೂರೇ ಮೂರು ರಾಜ್ಯಗಳು ಇದೆ. ಅದು ದೊಡ್ಡ ರಾಜ್ಯ ನಮ್ಮ ಕರ್ನಾಟಕ ಮಾತ್ರ, ಉಳ್ಕಿವೆಲ್ಲ ಸಣ್ಣ ರಾಜ್ಯಗಳಿವೆ. ಅದಕ್ಕೆ ಇನ್ನಾದರೂ ಕೂಡ ಅವರು ಸುಧಾರಣೆ ಮಾಡಿಲ್ಲ ಅಂದರೆ ಈ ಪರಿಸ್ಥಿತಿ ಖಂಡಿತವಾಗಿ ಅವರಿಗೆ ಮುಂದೆ ಶೂನ್ಯ ಸ್ಥಾನ ಸಿಗುತ್ತೆ ಭಾರತ ದೇಶದಲ್ಲಿ. ಯಾಕಂದರೆ ಡೆವಲಪ್ಮೆಂಟ್ ವಿಚಾರ ಆಗಿರ್ಬೋದು, ಕಾರ್ಯಕರ್ತರ ಒಂದು ಬೆಳ ಬೆಳವಣಿಗೆ ವಿಚಾರ ಆಗಿರ್ಬೋದು, ಸ್ಥಾನಮಾನದ ವಿಚಾರ ಆಗಿರ್ಬೋದು. ಇವತ್ತು ನೋಡಿ, ನಮ್ಮ ಕಲಬುರಗಿಯಲ್ಲಿ ಡಿ ಜಿ ಸಾಗರ್ ಅಂತ ನಾಯಕರು, ಅವ್ರನ್ನ ಕೂಡ ಎಮ್ ಎಲ್ ಸಿ ಮಾಡ್ತಾರೆ ಅಂತ ಖಂಡಿತ ಎಲ್ಲ ಕಡೆ ಊಹಾಪೋಹಗಳು ಕೇಳ್ಬನ್ನಿ. ಇವತ್ತು ಅವರಿಗೂ ಕೂಡ ಎಲ್ಲ ಒಂದು ಕಡೆ ಅವಮಾನ ಆಗಿದೆ. ನೀಲ್ಕಂಠ ಮುಲ್ಗೆ ಅಂತ ಒಳ್ಳೆಯ ಪಾಪ ಅವ್ರ ಪಕ್ಷದಲ್ಲಿ ಕೆಲಸ ಸಕ್ರಿಯವಾಗಿ ಮಾಡೋದು ಮಾಡ್ಕೊಂಡು ಬಂದಂಥ ವ್ಯಕ್ತಿಗೂ ಕೂಡ ಇವತ್ತು ಡಿಕ್ಲೇರ್ ಮಾಡಿ ಅವರಿಗೆ ಅವಮಾನ ಮಾಡುವಂಥ ಕೆಲಸ ಕಾಂಗ್ರೆಸ್ ಪಕ್ಷದ ಇದು ಕಲ್ಚರ್ ಅಂತ ನಾನು ಹೇಳಲು ಬಯಸ್ತಾ ಇದ್ದೀನಿ. ಉದ್ದೇಶಪೂರ್ವಕ ಮಾಡಿದರು ಅಥವಾ ಅವರಲ್ಲಿ ಆಂತರಿಕವಾಗಿ ಯಾರನ್ನ ಮಾಡ್ಬೇಕಂದಿದ್ದಾರೋ, ಏನು ಸೆಟಲ್ಮೆಂಟಿಗೋಸ್ಕರ ಮಾಡಿದಾರೋ, ಅದು ಅವ್ರವ್ರ ಪಕ್ಷಕ್ಕೆ ಬಿಟ್ಟಿದ ವಿಚಾರ. ನಾನು ಸಹಜವಾಗಿ ಪಕ್ಷ ಯಾಕೆ ಹಿನ್ನಡೆ ಆಗ್ತಾ ಇದೆ ಭಾರತ ದೇಶದಲ್ಲಿ ಅಂತ ಉದಾಹರಣೆ ಹೇಳ್ತಾ ಇದ್ದೀನಿ. ಈ ಥರ ಮಾಡ್ತಾ ಇದ್ದಾರೆ ಅಂತೇಳಿ ಇವತ್ತು ನೋಡಿ, ಕಲಬುರಗಿ ಜಿಲ್ಲೆಯಲ್ಲಿ ಇವತ್ತು ನಮ್ಮ ಜಿಲ್ಲೆಗೆ ಇವತ್ತು ಈ ಕಲ್ಯಾಣ ಕರ್ನಾಟಕ ಭಾಗಕ್ಕೆ ಇವತ್ತು ಆ ಪಕ್ಷದ ಒಂದು ಅಧ್ಯಕ್ಷ ಆಗಂತ ಚುಕ್ಕಾಣಿಕೆ ಸಿಕ್ಕಂಥದ್ದು ನಮ್ಮ ಭಾಗಕ್ಕೆ. ಇಂಥ ಒಂದು ಏರಿಯಾದಲ್ಲಿ ಈ ಪರಿಸ್ಥಿತಿ ಇದೆ ಅಂದರೆ ಬೇರೆ ರಾಜ್ಯಗಳ ಮತ್ತು ಬೇರೆ ಜಿಲ್ಲೆಗಳ ಪರಿಸ್ಥಿತಿ ಯಾವ ಥರ ಆಗಬೇಕನ್ನೋದು ಆಲೋಚನೆ ಮಾಡಿ ನೋಡಿ.
ಜನಸಾಮಾನ್ಯರು.
ಜನ ಸಾಮಾನ್ಯವಾಗಿ ಇವತ್ತು ಆಲೋಚನೆ ಮಾಡೋಂಥದ್ದು ಅವಶ್ಯಕತೆ ಅವ್ರು ಮಾಡಬೇಕಾಗಿದೆ. ಅವ್ರ ಪಕ್ಷದ ಬಗ್ಗೆ ಹೇಳ್ಬೇಕಂತಂದರೆ ಇದು ಕಣ್ಣಿಗೆ ಅವ್ರ ಪಕ್ಷದವರಿಗೆ ಎಷ್ಟೋ ಜನ ಅಸಮಾಧಾನ ಇದ್ದಾರೆ. ಆದರೂ ಕೂಡ ಇದೆಯಪ್ಪ ಸುಮ್ಮನೆ ಪಕ್ಷದಲ್ಲಿ ಅಂತ ಹೇಳ್ತಾರೆ. ಯೋಚನೆ ಮಾಡ್ಬೇಕು ಇವತ್ತು ಯಾವ ಪಕ್ಷ ಕರ್ನಾಟಕ ನಾಡಿಗಾಗಿ ಮತ್ತು ವಿಶೇಷವಾಗಿ ಕಾರ್ಯಕರ್ತರುಗಳಿಗೆ ಸ್ಥಾನಮಾನ ಕೊಡಲ್ಲಿ ಯಾವ ರೀತಿಯಾಗಿ ಅವರು ಸಹಾಯಕಾರಿಯಾಗಿರ್ತಾರೆ ಅಂಥ ಪಕ್ಷದಲ್ಲಿ ಕೈ ಜೋಡಿಸೋಂಥ ಕೆಲಸ ಕಾರ್ಯಕರ್ತರು ಮಾಡ್ಬೇಕಂತ ನಾನು ಭಾವನೆ ವ್ಯಕ್ತಪಡಿಸ್ತೀನಿ. ಅಂದರೆ ನಮ್ಮ ಪಕ್ಷ ಯಾವತ್ತೂ ಕೂಡ ಕಷ್ಟದಲ್ಲಿದ್ದವರಿಗೆ ಕಣ್ಣೀರು ಒರೆಸೋಂಥ ಕೆಲಸ ಸತತವಾಗಿ ಮಾಡ್ಕೊತ ಬಂದಿದೆ. ಉದಾಹರಣೆ ತಮಗೆ ಎಷ್ಟೊಂದು ಕೊಡಬಲ್ಲೆ ನಾವು. ದುರ್ದೈವ ನಾನು ಅದನ್ನು ಹೇಳೋದಲ್ಲ, ನಮ್ಮನ್ನು ಬಳಕೆ ಮಾಡ್ಕೊಂಡು ಆಮೇಲೆ ಮತ್ತೆ ಕೈ ಕೊಟ್ಟಿದ್ದ ಉದಾಹರಣೆ ಕೂಡ ಅದು ಭಾಳಷ್ಟಿದೆ.
ಕುಮಾರಣ್ಣನವರು ಅವ್ರ ಹೃದಯ ಇವತ್ತು ಶ್ರೀಮಂತಿಕೆ ಇದ್ದಿದ್ದರಿಂದ ಇವತ್ತು ಅವರು ಇವೆಲ್ಲ ಆಲೋಚನೆ ಮಾಡೋದಿಲ್ಲ. ಬರೋರು ಬರಲಿ ಅಂತಾರೆ, ಹೋಗೋರು ಹೋಗಲಿ ಅಂತಾರೆ. ಯಾರನ್ನ ಕೂಡ ಬಲವಂತವಾಗಿ ನಾವು ತಡೆಗಟ್ಟಲು ಸಾಧ್ಯವಿಲ್ಲ. ಮನಸ್ಸಿಂದ ಗೆದಿಬೇಕು, ಹೃದಯದಿಂದ ಗೆದಿಬೇಕಂತೇಳಿ ಇದು ನಮ್ಮ ಪಕ್ಷದ ನಾಯಕರ ಒಂದು. ಈ ಅಸಮಾಧಾನ ಆದವರು ನಮ್ಮ ಪಕ್ಷದ ಕಡೆ ಅವರು ಬರ್ತೀನಿ ಅಂತೇಳಿ ಅವರು ಸಿದ್ಧಾಂತಗಳನ್ನು ನೋಡಿ, ನಮ್ಮ ಪಕ್ಷದ ಒಂದು ಹಲವಾರು ಕಾರ್ಯಗಳನ್ನು ನೋಡಿ ಅವರು ಮುಂದಾದರೆ ಪಕ್ಷ ಖಂಡಿತವಾಗಿ ಸ್ವಾಗತ ಮಾಡ್ತೀವಿ.
ಸಿದ್ಧಾಂತ ನನ್ನ ಪಕ್ಷ.
ಇದರಲ್ಲಿ ಹಿಂದೇಟೇನಿರೋದಿಲ್ಲ. ನಮ್ಮ ನಾಯಕರ ಮನೋಭಾವನೆ ಆ ಥರ ಇದೆ.